ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಮಸಾಲೆ ಖಾರ ಮಾಡೋದು ತೋರಿಸ್ತೇನೆ ರೀ. ಮೆಣಸು, ಜೀರಿಗೆ, ಸಾಸಿವೆ, ಎಳ್ಳು, ದಾಲ್ಚಿನ್ನಿ, ಕರಿ ಏಲಕ್ಕಿ, ಲಾಕೇಸುರ, ಜೀರಿಗೆ, ಶಾಜೀರಿಗೆ, ಲವಂಗ, ಚಕ್ಕರ ಮಗ್ಗಿ, ಜಾಯಿಪತ್ರಿ, ಅರ್ಧ ಕೆಜಿ ಧನಿಯಾ, ಒಂದು 20 ಎಸಳ ಪಲಾವ್ ಎಲೆ, ಒಂದು ಸ್ಪೂನ ಪುಟಾಣಿ ಹಾಕಿ ಇಟ್ಕೊಂಡೇನಿ ರೀ. ಎಲ್ಲ ಮಸಾಲೆ ಈಗ ನಿಮ್ಗೆ ಹುರಿ ತೋರಿಸ್ತಾನು. ಒಂದೊಂದು ಹಾಕಿ ಹುರ್ಕೋಬೇಕ್ರಿ ಎಲ್ಲ. ಲವಂಗ, ಏಲಕ್ಕಿ, ಲಾಕೇಸುರ, ಚಕ್ಕರ ಮಗ್ಗಿ, ಜಾಯಿಪತ್ರಿ ಎಲ್ಲ ಹಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಚಲೋ ಘಮ ಬರುವಂಗೆ ಹುರ್ಕೋಬೇಕ್ರಿ. ಎಣ್ಣೆ ಸ್ವಲ್ಪ ಹಾಕಬೇಕಾಕತಿ, ಭಾಳ ಹಾಕೋದಿಲ್ಲ. ಸಾಸ್ವೆ, ಎಳ್ಳು, ಮೆಂತೆ, ಕರಿಮೆಣಸು, ಜೀರಿಗೆ, ಶಾಜೀರಿಗೆ ಇವೆಲ್ಲ ಹಾಕಿ ಲೋ ಫ್ಲೇಮ್ ಒಳಗೆ ಘಮ ಬರುವಂಗೆ ಹುರಿಬೇಕ್ರಿ. ಏಲಕ್ಕಿ, ಇದು ದಾಲ್ಚಿನ್ನಿ ಎಲ್ಲ ಮೊದಲು ಹಾಕೇನಿ, ಲವಂಗನೂ ಹಾಕೇನಿ. ಎಲ್ಲ ಹಾಕಿ ಇದನ್ನು ಲೋ ಫ್ಲೇಮ್ ಒಳಗೆ ಘಮ ಬರುವಂಗೆ ಹುರಿಬೇಕ್ರಿ. ಇದನ್ನು ಎಷ್ಟು ಹುರಿತೀವಲ್ಲ ಅಷ್ಟು ಮಸಾಲೆ ಖಾರ ಭಾಳ ಟೇಸ್ಟ್ ಆಗ್ತೈತಿ. ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಜಾಸ್ತಿ ಹಾಕಬಾರ್ದು, ಯಾಕಂದ್ರೆ ಮಿಕ್ಸರ್ ಒಳಗೆ ಹಾಕೋದೈತಿಲ್ಲ ಇದು ಪುಡಿ. ಎಣ್ಣೆ ಹಾಕಿದ್ರೆ ಸಣ್ಣ ಆಗೋದಿಲ್ಲ ರೀ ಮಿಕ್ಸರ್ ಒಳಗೆ ಅಂಥೇಳಿ ಸ್ವಲ್ಪ ಡ್ರೈ ರೋಸ್ಟ ಮಾಡ್ಕೋಬೇಕ್ರಿ. ಅವೆಲ್ಲ ಹುರ್ಕೊಂಡು ಒಂದು ಪಾತ್ರೆ ಒಳಗೆ ತಕ್ಕೊಂಡೇನಿ. ಇವು ಅರ್ಧ ಕೆಜಿ ಹವೀಜ್ ಅದಾವು, ಒಂದು 20 ಎಸಳ ಪಲಾವ್ ಎಲೆ, ಒಂದು ಸ್ಪೂನ ಪುಟಾಣಿ ಹಾಕಿ ಇದನ್ನು ಚಲೋ ತಂಗೆ ಘಮ ಬರುವಂಗೆ ಹುರಿಬೇಕ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು, ಭಾಳ ಹಾಕಬಾರ್ದು. ಹಾಕಿ ಅದೇ ಪಾತ್ರೆ ಒಳಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಒಂದು 4 ಸ್ಪೂನ ಕಸ್ಕಸಿ ಅದ್ರಾಗ ಹಾಕಿಲ್ಲ, ಸಪ್ರೇಟ್ ಹುರಿದ ಇದ್ರ ಒಟ್ಟಿಗೆನ ಇಟ್ಟೇನಿ ರೀ. ಇದು ಒಂದು 4 ಅರ್ಶಿಣ ಬೇರ ಸಣ್ಣಂಗೆ ಕುಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕ್ರಿ. ಇವಾಗ ಚಲೋ ತಂಗೆ ಹುರಿಬೇಕು, ಪಳ್ಳಾಗುವಂಗೆ ಹುರಿದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಖಾರ. ಮತ್ತು ಅದ್ರ ಒಟ್ಟಿಗೆನ ಇದು ಕೊಬ್ಬರಿ ಮೊದ್ಲು ಹುರಿದಿಟ್ಟಿನ್ಯ, ನಾ ಹುರಿದೇನು ತೋರಿಸಿಲ್ಲ, ಅದ್ರೊಳಗೆ ಸ್ವಲ್ಪ ಬಿಸಿ ಮಾಡ್ಕೊಳಕ್ತೀನಿ. ಕರಿಬೇವನ್ನು ಮೊದ್ಲು ಹುರ್ಕೊಂಡು ಇಟ್ಕೊಂಡೀನಿ. ಖಾರದ ಇದು ಮೊದ್ಲು ಹುರಿದಿಟ್ಬಿಟ್ಟೀನಿ ರೀ. ಇದನ್ನು ಭಾಳ ಕೆಲಸ ಆಗ್ತೈತಿ ಅಂತ ಹೇಳಿ ಹುರಿದ ಸಪ್ರೇಟ್ ಇಟ್ಕೊಂಡೇನಿ ರೀ. ಒಂದು ಮಿಕ್ಸಿ ಜಾರ್ ತೊಗೋಬೇಕು ರೀ. ಇದನ್ನೆಲ್ಲ ಚಲೋ ಪೌಡರ್ ಮಾಡ್ಕೋಬೇಕು, ಸಣ್ಣ ಪೌಡ್ರ್ ಆಗ್ಬೇಕು ರೀ ಇದು. ಅಂದ್ರೆ ಮಸಾಲೆ ಖಾರಕ್ಕೆ ಮಿಕ್ಸ್ ಮಾಡೋಕೆ ಭಾಳ ಚಲೋ ಆಗ್ತೈತಿ. ನೋಡಿರಿ, ಇದ್ರಾಗ ತಕ್ಕೊಂಡೇನಿ. ಇನ್ನೊಂದು ಉಬ್ಬಿ ಹಾಕಿ ಎಲ್ಲ ಸಣ್ಣ ಪುಡಿ ಮಾಡಿ ತಕ್ಕೋಬೇಕ್ರಿ ಇದನ್ನು. ಧನಿಯಾ ಇದೆಲ್ಲ ಪೂರ ಮಸಾಲೆ ಹಾಕಿದ್ದಿದೆ ಮಸಾಲೆ ಪೌಡ್ರ್ ಇದು. ಇದು ಕೊಬ್ಬರಿ, ಕರಿಬೇವು, ಮತ್ತು ಅರ್ಶಿಣ ಬೇರ ಹಾಕಿದ್ದ ಇದು ಬೇರೆ ಸಪ್ರೇಟ್ ಇಟ್ಟೀನಿ. ಇದನ್ನು ರುಬ್ಬಿ ತಕ್ಕೋಬೇಕ್ರಿ. ಇದನ್ನು ಪೌಡ್ರ್ ಮಾಡಿ ಬೇರೆ ಸಪ್ರೇಟ್ ಇಟ್ಕೊಂಡೇನಿ ರೀ. ಭಾಳ ಚಲೋ ಆಗ್ತೈತೆ ರೀ ಮಸಾಲೆ ಖಾರ ಈ ಥರ ಮಾಡ್ರೆ. ನಾನು ಹಿಂದಿನ ವಿಡಿಯೋದಾಗ, ಶಾರ್ಟ್ ವಿಡಿಯೋದಾಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಕುಡ್ಸಿದ್ದು ಐತ್ರಿ, ವಿಡಿಯೋ ಐತೆ ನಂದು. ನನ್ನ ಚಾನಲ್ಗೆ ಹೋಗಿ ನೋಡ್ಕೋಬೋದು ನೀವು. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಇದು ಒಂದು 3 ಕೆಜಿ ಖಾರ ಐತ್ರಿ. ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರನ ರೀ. ಇದು ಜವಾರಿ ಹಾಕಿಲ್ಲ ನಾ, ಬರೀ ಪ್ಯೂವರ್ ಬ್ಯಾಡಗಿ ಐತಿದ. ಅದಕ್ಕೆ ನಾ ಮಸಾಲೆ ಸ್ವಲ್ಪ ಕಡಿಮೆನ ಹಾಕಾಕತ್ತೇನೆ ರೀ. ನೀವು ಹೆಚ್ಚಿಗೆ ಬೇಕಾದ್ರೆ ಹಾಕೋಬೋದು. ನಾ ಇಷ್ಟು ಕ್ವಾಂಟಿಟಿ ಹಾಕೇನಿ. ಒಂದು 3 ಕೆಜಿಗೆ ಅರ್ಧ ಕೆಜಿ ಧನಿಯಾ ಪೌಡ್ರ, ಉಳ್ದಿದ್ದೆಲ್ಲ ನಮಗೆ ಎಷ್ಟು ಬೇಕು ಅಷ್ಟು ಮಸಾಲೆ ಎಲ್ಲ ಹಾಕೋಬೇಕಾಗ್ತತಿ. ನೋಡಿರಿ, ಇದನ್ನು ಚಲೋತ್ತಂಗೆ ಮಿಕ್ಸ್ ಮಾಡಿ ಇದನ್ನೊಂದು ಬಾಟ್ಲಿ ಒಳಗೆ ತುಂಬಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ತನಕ ಖಾರ ಭಾರಿ ಟೇಸ್ಟ್ ಆಗ್ತೈತಿ. ನಮಗೆ ಯಾವಾಗ ಬೇಕು ಅವಾಗ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಅಲ್ಲ ಕೂಡ್ಸ್ಕೋಬೇಕು. ಇದು ಒಣ ಪೌಡ್ರ್ ರೀ, ಒಣ ಮಸಾಲೆ ಖಾರ ಇದು. ಹಸಿ ಮಸಾಲೆ ಬೇಕಾದಾಗ ಮಾಡ್ಕೋಬೋದು ರೀ. Thank you for watching.